ಭಾರತಿ, ನಿನ್ನನ್ನು ಒಂದು ಅರಗಳಿಗೆ ಬಿಟ್ಟಿರಲು ಸಾಧ್ಯವಿಲ್ಲ ಕಣೆ. ನನ್ನ ತನು ಮನದಲ್ಲಿ ನೀನೇ ತುಂಬಿದ್ಯಾ. ಆದಷ್ಟು ಬೇಗ ನಮ್ಮ ಅಣ್ಣನಿಗೆ ಹೇಳಿ ನಮ್ಮ ಮದುವೆಗೆ ಏರ್ಪಾಡು ಮಾಡ್ತೀನಿ. ನಮ್ಮ ಅಣ್ಣ ನನ್ನ ಆಸೆ ಆಕಾಂಕ್ಷೆಗಳಿಗೆ ಎಂದೂ ಅಡ್ಡ ಬರಲ್ಲ.
ಅಂತೂ ನನ್ನಂತ ಬಡವರ ಕೊರಳಿಗೆ ತಾಳಿ ಕಟ್ಟೋದಕ್ಕೆ ಮುಂದಾಗಿದ್ದೀರಲ್ಲ, ಇದು ನನ್ನ ಪುಣ್ಯ. ಎಲ್ಲ ಯುವಕರು ನನ್ನಂತ ಯುವತರ ಕೊರಳಿಗೆ ತಾಳಿ ಕಟ್ಟೋದಕ್ಕೆ ಮುಂದಾದ್ರೆ ವರದಕ್ಷಿಣೆ ಎಂಬ ಭೂತನ ಒದ್ದು ಓಡಿಸ್ಬೋದಲ್ವಾ?
ಭಾರತಿ, ವರದಕ್ಷಿಣೆ ವರ ಉಪಚಾರ ಎಂದು ಅನೇಕ ಹೆಣ್ಣು ಎತ್ತವರನ್ನ ಗೋಳಾಡಿಸಿ ದರಿದ್ರ ದುಡ್ಡನ್ನ ತಿನ್ನುವ ತಲೆಹಿಡುಕರನ್ನ ನಾನು ಬಲ್ಲೆ. ಈ ಅನಿಷ್ಟ ಸಂಪ್ರದಾಯಕ್ಕೆ ಮಾನವತ್ತ ಮಹಿಳೆಯರು ಕೈಯಲ್ಲಿ ಖಡ್ಗ ಹಿಡಿದು ವರದಕ್ಷಿಣೆ ಕೇಳುವ ಲುಚ್ಚ ಜನಗಳ ರುಂಡವನ್ನ ಚೆಂಡಾಡ್ದಾಗ್ಲೇ ಈ ವರದಕ್ಷಿಣೆ ಎಂಬ ಪದ ನಿರ್ನಾಮ ಆಗೋದು.
ಹೌದು, ನಿಮ್ಮ ಮಾತು ನೂರಕ್ಕೆ ನೂರು ಸತ್ಯ. ಆದ್ರೆ ನನ್ನಂತ ಬಡವಳು ನಿಮ್ಮನೆ ಸೊಸೆ ಆಗೋದಿಕ್ಕೆ ಒಂದ್ ವೇಳೆ ನಿಮ್ಮಣ್ಣ ಒಪ್ಪಿಗೆ ನೀಡ್ಲಿಲ್ಲ ಅಂದ್ರೆ?
ನಮ್ಮಣ್ಣ ದೇವಮಾನವ ಕಣೆ, ಅಂತ ದೇವತ ಮನುಷ್ಯ ಕೋಟಿಗೊಬ್ಬ ಸಿಗೋದೇ ಕಷ್ಟ. ಸದ್ಯದಲ್ಲಿ ನನ್ನ ತಂಗಿಯ ಮದುವೆ ನನ್ನ ಸ್ನೇಹಿತನೊಂದಿಗೆ ನಿಶ್ಚಯವಾಗಿದೆ. ಆದ ಮೇಲೆ ನಮ್ಮಿಬ್ಬರ ಮದುವೆ, ಓಕೆನಾ?
ಹಾಗೆ ಆಗ್ಲಿ.
ನೂರು ನೂರು ಕೋಹಿನೂರು ಕೂಗಿ ಕೊಟ್ಟರು ಬೇಡಂಬುತ್ತೀನಿ ಚೆಲುವೆ, ಬೇಡಂಬುತ್ತೀನಿ ಚೆಲುವೆ. ಸೇಬುಗಲ್ಲದ ಬಾಯಿ ಚೆಲ್ಲಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವೆ.
ನೂರು ನೂರು ಕೊಹಿನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವ, ಬೇಡ ಅಂಬುತ್ತೀನಿ ಚೆಲುವ. ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ.
ಹೊನ್ನಿಗಿಂತಲೂ ನಿನ್ನ ನಂಬುತ್ತೀನಿ ಚಿನ್ನ ನಿನ್ನ ಬಣ್ಣ, ಮಾತನಾಡೋ ನವಿಲೆ ಬಿಡಬೇಡ ಬೊಗಸೆಗಣ್ಣ.
ವಿರಹವೆಂದರೆ ನಾನು ಅಂಜುತ್ತೀನಿ, ನಿನ್ನ ಲತೆ ನಾನು. ತೋಳು ಸಾವಿರವಿಲ್ಲ ಇದರಲ್ಲಿ ಬಂದಿ ನೀನು.
ಕೋಟಿ ಕೋಟಿ ಹೂಗಳಲ್ಲಿ ನೀನು ಇದ್ದೆ ಮಲ್ಲಿಗೆಯಲ್ಲಿ, ತೋರಿಕೊಟ್ಟ ಕಣ್ಣಿಗೆ ಈಗ ವಂದಿಸಮ್ಮ ಮುತ್ತುಗಳಲ್ಲಿ.
ನೂರು ನೂರು ಕೊಹಿನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವ, ಬೇಡ ಅಂಬುತ್ತೀನಿ ಚೆಲುವ. ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ. ರಾಜ್ಯ ಕೊಟ್ಟರು ಬೇಡ ಅಂಬುತ್ತೀನಿ, ನೀನೇ ಮುತ್ತು ರಾಜ. ಪ್ರೇಮ ಚಾಮರ ಬೀಸು ನನ್ನೆದೆ ನಿನ್ನ ಲೋಕ.
ಸೋಲಿಗಿಂತಲೂ ಸಾವು ನಂಬುತ್ತೀನಿ ನನ್ನ ಜಯ ನೀನು. ಆಡ ನೋವುಗಳಲ್ಲಿ ನೀ ಹಿಂದೆ ನಾನೇ ಮುಂದೆ.
ಕೋಟಿ ಕೋಟಿ ನಾಯಕರಲ್ಲಿ ನೀನು ಇದ್ದೆ ಗಂದೆಡೆಯಲ್ಲಿ, ತೋರಿಕೊಟ್ಟ ಗುಂಡಿಗೆ ಕೊಂದು ಹಾರ ಹಾಕು ತೋಳುಗಳಲ್ಲಿ.
ನೂರು ನೂರು ಕೋಹಿನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವೆ, ಬೇಡ ಅಂಬುತ್ತೀನಿ ಚೆಲುವೆ. ಸೇಬುಗಲ್ಲದ ಬಾಯಿ ಚೆಲ್ಲಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವೆ.
ನೂರು ನೂರು ಕೋಹಿನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವ, ಬೇಡ ಅಂಬುತ್ತೀನಿ ಚೆಲುವ. ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ.
ಅಂದಾಗೆ ಅಶೋಕ್, ಟೈಮ್ ಆಯ್ತು, ಆಸ್ಪತ್ರೆಗೆ ಹೋಗ್ಬೇಕು. ನಾನಿನ್ ಬರ್ತೀನಿ.
ಸರಿ ನಡಿ, ನಾನು ನಿನ್ನ ಡ್ರಾಪ್ ಕೊಟ್ಟು ಆಸ್ಪತ್ರೆಗೆ ಹೋಗ್ತೀನಿ, ಮನೆ ಕಡೆ ಹೋಗ್ತೀನಿ.